ಇವರು ನಮ್ಮ ಸ್ನೇಹಿತರು, ಬಹಳ ವರ್ಷದ ವಿಶ್ವಾಸಿಗಳು, ಶಂಕರ್ ಅಂತೇಳಿ, ಮಂಡ್ಯದ ಸಾತನೂರಿನವರು, ಬಹಳ ದೈವಾಂಶ ಸಂಭೂತರು, ದೈವಭಕ್ತಿ ಉಳ್ಳವರು.
ಸಾತ್ನೂರು
ಅವರು ಇವತ್ತು ನಮ್ಮ ಮನೆಗೆ ಅವಧೂತ ಸಂತೋಷ ಗುರೂಜಿ ಆಗಮನದ ನಿರೀಕ್ಷೆಯಲ್ಲಿರೋದ್ರಿಂದ ಅವರು ಅವರ ಶಿಷ್ಯರಾಗಿದ್ದಾರೆ. ಅವರು ಗುರು ಮಹಾಲಿಂಗರಂಗರ ಒಂದು ಶರಣರು, ಇಂದ ಆಗಿ ಹೋಗಿರ್ತಕ್ಕಂಥ ಒಬ್ಬ ಮಹಾಶಿವ ಶರಣರು. ಅವರ ತತ್ವಪದವನ್ನು ಈಗ ಶಂಕರ್ ಅವರು, ಇವರು ಬೈರಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾಗಿದ್ದಾರೆ. ಈಗ ಅದ್ಭುತವಾಗಿ ಅವರು ಒಂದು ತತ್ವಪದವನ್ನು ಹಾಡ್ತಾರೆ.
ಹರಿ ಓಂ. ಮಾತು ಮಾತಿಗೂ ಶಂಕರ ಶ್ರೀ ಗುರುವೇ ಸರ್ವೋತ್ತಮಯನ ಬಾರದೆ. ಮಾತು ಮಾತಿಗೆ ಶಂಕರ ಶ್ರೀ ಗುರುವೇ ಸರ್ವೋತ್ತಮಯನ ಬಾರದೆ. ಜ್ಯೋತಿ ಸಂಗತಿ ಊರಿದೋಗ್ವ ಕರ್ಪುರದಂತೆ ಪಾತಾಕರಾಶಿಯೊಳುರಿದು ಹೋಗುವುದಾಗೆ. ಮಾತು ಮಾತಿಗೂ ಶಂಕರ ಶ್ರೀ ಗುರುವೇ ಸರ್ವೋತ್ತಮಯನ ಬಾರದೆ. ಸ್ನಾನವ ಮಾಡುವಾಗ ನಿರ್ಮದಿ ಆತ್ಮ ಧ್ಯಾನವ ಮಾಡುವಾಗ, ಸ್ನಾನವ ಮಾಡುವಾಗ ನಿರ್ಮದಿ ಆತ್ಮ ಧ್ಯಾನವ
ಮಾಡುವಾಗ,
ಜ್ಞಾನದೊಳದಿ ಅನ್ನ ಉಂಡು ಗಂಗಾಮೃತ ಪಾನವ ಮಾಡುವ ಕಾಲದಿ ಮನವೇ. ಮಾತು ಮಾತಿಗೋ ಶಂಕರ ಶ್ರೀ ಗುರುವೇ ಸರ್ವೋತ್ತಮಯನ ಬಾರದೆ. ಬಿಸು ಜಾಕ್ಷಿ ನೋಡುವಾಗ ಕೂಡುತ್ತ ನಿತ್ಯ ವಸೆದು ಮಾತಾಡುವಾಗ, ಬಿಸು ಜಾಕ್ಷಿ ನೋಡುವಾಗ ಕೂಡುತ್ತ ನಿತ್ಯ ವಸೆದು ಮಾತಾಡುವಾಗ, ಬಸುರಲ್ಲಿ ಬಂದ ಹಸುಮಗನ ಮುದ್ದಿಸುವಾಗ,
ಬಸೂರಲ್ಲಿ ಬಂದ ಮುದ್ದಿಸುವಾಗ,
ಹಸುಮಗನ ಹಸನಾದ ವಸ್ತ್ರಗಳುಡುವಾಗ ಮನವೇ,
ಹಸನಾದ
ವಸ್ತ್ರಗಳುಡುವಾಗ ಮನವೇ, ಮಾತಿಗೂ ಶಂಕರ ಶ್ರೀ ಗುರುವೇ ಸರ್ವೋತ್ತಮ ನೆನಬಾರದೆ.
ಮಾತು
ಬೆಟ್ಟವನೇರುವಾಗ ಕಾಲ್ಮುರಿದಲ್ಲಿ ತಟ್ಟನೆ ಬೀಳುವಾಗ, ಬೆಟ್ಟವನೇರುವಾಗ ಕಾಲ್ಮುರಿದಲ್ಲಿ
ತಟ್ಟನೆ ಬೀಳುವಾಗ,
ಅಷ್ಟಭೋಗದಿ ನಿತ್ಯ ಲೋಲುಪ್ತಿ ಪಡೆವಾಗ,
ಅಷ್ಟಲೋಲು ಲುಪ್ತಿ ಪಡೆವಾಗ,
ನಿತ್ಯ ಲೋಲುಪ್ತಿ ದಟ್ಟ ದರಿದ್ರ ಬಂದಾಗಲೂ ಮನವೇ,
ದಾಟ ದರಿದ್ರ
ಬಂದಾಗಲೂ ಮನವೇ, ಮಾತು ಮಾತಿಗೂ ಶಂಕರ ಶ್ರೀ ಗುರುವೇ ಸರ್ವೋತ್ತಮ ಎನಬಾರದೆ. ಸುಲಿವ ಕಳ್ಳರು ಬಂದಾಗ ಘೋರಾರಣ್ಯದೊಳು ವ್ಯಾಘ್ರ ಮುರಿಯುವಾಗ,
ಸುಲಿವ ಕಳ್ಳರು ಬಂದಾಗ
ಘೋರಾರಣ್ಯದೊಳು ವ್ಯಾಘ್ರ ಮುರಿಯುವಾಗ, ಚಳಿ ಜ್ವರ ಕೆಮ್ಮು ಉಬ್ಬಸ ರೋಗ ಬಂದಾಗ,
ಚಳಿ ಜ್ವರ
ಉಬ್ಬಸ ರೋಗ
ಬಂದಾಗ,
ಮಳೆ ಗಾಳಿ ಸಿಡಿಲಿ ನಾರ್ಬಟದಲ್ಲೂ ಮನವೇ, ಮಳೆ ಗಾಳಿ ಸಿಡಿಲಿ ನಾರ್ಬಟದಲ್ಲೂ ಮನವೇ, ಮಾತು ಮಾತಿಗೂ ಶಂಕರ ಶ್ರೀ ಗುರುವೇ ಸರ್ವೋತ್ತಮ
ಎನಬಾರದೆ.
ಗುರು ಸೇವೆ ಗೈಯುವಾಗ ಶ್ರೀ ಗುರು ಕೊಟ್ಟ ವರ ಮಂತ್ರ ಜಪಿಸುವಾಗ,
ಗುರು ಸೇವೆಗೈಯುವಾಗ
ಶ್ರೀ ಗುರು
ಕೊಟ್ಟ ವರ ಮಂತ್ರ ಜಪಿಸುವಾಗ,
ಗುರುವೇ ಗುರುವೇ ಕಲ್ಪ ತರುವೆ ಪಾಲಿಸು ಎನ್ನ,
ಗುರುವೇ ಗುರುವೇ ಕಲ್ಪ ತರುವೆ ಪಾಲಿಸು ಎನ್ನ,
ಗುರು ಮಹಾಲಿಂಗನ ರಂಗನ ನೆನೆಯ.
ಗುರು ಮಹಾಲಿಂಗ
ರಂಗನ ನೆನೆ ಮನವೇ.
ಮಹತು ಮಾತಿಗು ಶಂಕರ ಶ್ರೀ ಗುರುವೇ ಸರ್ವೋತ್ತಮ ನೆನ ಬಾರದೆ.
ಶ್ರೀ ಗುರುವೇ ಸರ್ವೋತ್ತಮಯನ ಬಾರದೆ.
ಶರಣು ಶರಣಾರ್ಥಿ.